ರಾಮ್ ಅವರೇ, ನೀವು ಇಷ್ಟು ಚೆನ್ನಾಗಿ ಫೈಟ್ ಮಾಡ್ತೀರಂತ ನಂಗೆ ಖಂಡಿತ ಗೊತ್ತಿರಲಿಲ್ಲ. ಅಲ್ಲ, ನಿಮ್ಮ ಫೈಟ್ಗೆ ಹ್ಞೂ ನಿಮ್ಮ ಪಂಚ್ಗೆ ಅವರು ಎದ್ದು ಓಡ ಹೋಗ್ಬಿಟ್ಟು ಒಂದು ಪಂಚ್ ಕೊಟ್ರಿ ನೀವು, ಅವನು ತತ್ತರಿಸಬಿಟ್ಟ. <laughs> ಅದೇ ಅನ್ನೋದು, ಮುಖ ನೋಡಿ ಮಳ ಹಾಕಬಾರ್ದು ಅಂತ. ಅಲ್ಲ, ನೀವು ಇನ್ನೋಸೆಂಟ್ ಇರೋದು ನೋಡಿ ನಿಮಗೆಲ್ಲಿ ಫೈಟ್ ಬರಬೇಕು, ನಡೀರಿ ಅಂತ ಇದ್ದೆ. ಇಲ್ಲ ಅಂದರೆ ಆವಾಗಲೇ ಹೇಳ್ಬಿಡ್ತಿದ್ದೆ ನಾನು, ಈ ಕಡೆ ಹೋಗೋದು ಬೇಡ ಅಂತಿದ್ನಲ್ಲ, ಎಲ್ಲಿ ಇವ್ರಿಗೆ ಫೈಟ್ ಅದು ಬರಲ್ಲೇನೋ, ಮತ್ತು ನಾವು ಯಾಕೆ ಕೊಚ್ಚಿನ ಮೈ ಮೇಲೆ ಹಾಕೊಳ್ಳೋದು ಅಂತ ಸುಮ್ಮನೆ ಹೋಗ್ತಾ ಇದ್ನಿ. ಅಷ್ಟರಲ್ಲಿ ನೀವೇ ಫೈಟ್ ಆಡ್ಬಿಟ್ಟಲ್ಲ, ಸಖತ್ತಾಗಿ ಆಡಿದ್ರಿ ರಾಮ್ ಅವರೇ. ಹೇಗೆ ಒಂಥರ ಮೂವಿಲೆಲ್ಲ ಹೀರೋ ಇರ್ತಾರಲ್ಲ, ಆ ಟೈಪ್ ಮಾಡಿದ್ರಿ ನೋಡಿ ನೀವು. ನನ್ನ ಹೀರೋನಿ ಅಪಾಯದಲ್ಲಿದ್ದಾಗ ಕಾಪಾಡೋದು <laughs> ನಂಗಂತೂ ಅದೇ ಥರ ಅದೇ ಥರ ಥ್ರಿಲ್ ಅನಿಸ್ತು. Thank you so much ನಂಗೆ ಕಾಪಾಡಿದ್ದಕ್ಕೆ.
ನಂದಿನಿ, ಏನು ಹೇಳ್ತಾ ಇದೀಯ ನೀನು? ಹ್ಞೂ ಅಲ್ಲ, ನೀನು ಮಾತಾಡೋದು ಸರಿನಾ? ನೀನು ನಮ್ಮ ಮನೆಯೊಳಗೆ ಈ ರೀತಿ ಮಾತಾಡೋದಾ? ಹ್ಞೂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನಿ. ಕೆಲವೊಬ್ಬರು ಅಕ್ಕ ತಂಗಿ ಸೀರಿಯಲ್ನ ಮುಗಿಸಿ ಅಂತ ಹೇಳಿದರು, ಕೆಲವೊಬ್ಬರು ಎಷ್ಟೇ ಕಷ್ಟ ಆಗಲಿ ವಾರಕ್ಕೊಂದು ವಿಡಿಯೋ ಹಾಕಾರ್ಯಾಕ ಒಂದು ಎಪಿಸೋಡ್ ಹಾಕಿ ಮುಗಿಸ್ಬೇಡಿ ಅಂತ ಹೇಳಿದರು. ನಾನು ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ಈಗ ತಾಯಿಲು ತಪ್ಪಲಿ ಅಂತೂ ಕಂಟಿನ್ಯೂ ಆಗಿ ಹೊಂಟಿದೆ, ಅದು ಇನ್ನೂ ತುಂಬ ದಿನನೇ ಹೋಗುತ್ತೆ. ಯಾಕಂದರೆ ಮುಂದೆ ಇನ್ನೂ ಟ್ವಿಸ್ಟ್ಗಳು ಭಾಳ ಅದಾವ, ನೋಡ್ತಾ ಹೋಗ್ಬೇಕು ನೀವು. ಈಗೊಂದು ಬೇರೆ ಸೀರಿಯಲ್ ತರಬೇಕು ಅಂದ್ಕೊಂಡಿದ್ದೀನಿ ನಾನು. ಅಕ್ಕ ತಂಗಿ ಮುಗಿಸ್ಮೇಲೆ ಅತ್ತೆ ಸೊಸೆದು ಬರೀ ಜಗಳ, ಕಾಮಿಡಿ, ಈ ರೀತಿ ನಾನು ಹೆಚ್ಚು ನೀನು ಹೆಚ್ಚು ಅತ್ತೆನಾ ಅನ್ನೋ ಥರ ಒಂದು ಟ್ವಿಸ್ಟ್ ಆಗಿರುವಂಥ ಕಥೆನ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಏನು ಅಂತ ಪಟ್ ಅಂತ ಕಮೆಂಟ್ ಒಳಗೆ ಹೋಗಿ ಕಮೆಂಟ್ ಮಾಡಿ. ನಾನು ನಿಮಗೆ ನೀವು ಕಮೆಂಟ್ ಮಾಡಿದ ತಕ್ಷಣ ನನಗೆ ರಿಪ್ಲೈ ಕೊಡ್ತೀನಿ. ಅದಕ್ಕೆ ಯಾರು ಎಷ್ಟು ಕಮೆಂಟ್ ಮಾಡ್ತಾರೆ, ಇಲ್ಲ ಅಕ್ಕ ತಂಗಿ ಇಲ್ಲ ಅಂದರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೀರಿಯಲ್ ಎಳ್ದಂಗೆ ಆಗುತ್ತೆ, ನಿಮಗೂ ಬೇಜಾರು ಅನಿಸುತ್ತೆ, ಒಂದು ಸ್ವಲ್ಪ ಬೇರೆ ಬೇರೆ ಇರಲಿ ಅಂತ ನನ್ನ ಆಸೆ. ಅನಿಸಿಕೆನ ಬೇಗ ತಿಳಿಸಿ. ರಾಮ್, ಮನೆಗೆ ಹೋಗೋಣವಾ?
ಯಾಕೆ ನಂದಿನಿ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಿಂಗೆ ಇಷ್ಟ ಇಲ್ವಾ?
ಹಾಗಲ್ಲ, ಮನೇಲಿ ಅತ್ತೆ ಅದು ಬಂದಿರ್ತಾರಲ್ಲ, ಪಾಪ ಅವ್ರಿಗೆ ಊಟಕ್ಕದು ಹಚ್ಕೊಡ್ಬೇಕು, ಅಮ್ಮನಿಗೂ ಹುಷಾರಿಲ್ಲಲ್ಲ.
ಹೋಗೋಣ, ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಮಾತಾಡೋಗೋಣ. ನಮ್ಗೆ ಈ ಥರ ಸಪ್ರೇಟಾಗಿರೋ ಟೈಮ್ ಸಿಗಲ್ಲ. ಅದಕ್ಕೆ ನಾನು ನಿನ್ನ ಒಂದು ವಿಷಯ ಕೇಳಬೇಕು ಅಂತ ನಾನು ಇಲ್ಲಿಗೆ ಬಂದೆ.
ಏನದು ರಾಮ್, ಏನು ವಿಷಯ ಹೇಳು?
ನಂದಿನಿ, ಅದು ನಾನಿಲ್ಲಿ ಅಮ್ಮನ ಕರ್ಕೊಂಬಂದಿದ್ದೆ ನನ್ನ ನಿನ್ನ ಮದುವೆ ವಿಷಯ ಮಾತಾಡೋಕ್ಕೆ. ನಿನ್ನ ಒಂದು ಮಾತು ಕೇಳಿದೆ ನಾನು ಅಲ್ಲಿ ಹೇಳು ಮಾತಾಡೋಕ್ಕೂ ಆಗಲ್ಲ. ಈಗ ನೀನು ಬಂದಮೇಲೆ ಅಮ್ಮ ಮಾತಾಡಬೇಕು ಅಂತ ಇದ್ದಾರೆ. ಅಲ್ಲಿ ಅವತ್ತು ಅಮ್ಮನ ಗುಡಿಗೆ ಹೋಗಿದ್ವಲ್ವಾ ದೇವ್ರಿಗೆ ಕನ್ಗಾವಿ ಕನ್ನಮ್ಗೆ, ಅಲ್ಲಿನೂ ನಿನ್ನೆ ಮದುವೆ ಮಾಡ್ಕೊ ಅಂತ ಹೇಳಿದ್ರಾ? ಅದಕ್ಕೆ ಅಮ್ಮ ಏನು ತೀರ್ಮಾನ ಮಾಡಿ ಅಂದ್ರೆ, ನೀನೇ ನಮ್ಮ ಮನೆಗೆ ತಕ್ಕ ಒಳ್ಳೆ ಸೊಸೆ ಅಂತ ತೀರ್ಮಾನ ಮಾಡಿ ನಿನ್ನನ್ನು ನಮ್ಮ ಮನೆಗೆ ಸೊಸೆ ಮಾಡ್ಕೋಬೇಕು ಅಂತ ಅಮ್ಮನ ಆಸೆ ಇದೆ. ನನ್ನ ಆಸೆ ಕೂಡ ಅಮ್ಮನ ಆಸೆ ಅಷ್ಟೇ ಅಲ್ಲ, ಮೊದಲು ನನ್ನ ಆಸೆನೇ. ಅದಕ್ಕೆ ನೀನು ಒಪ್ಪಿಗೆ ಇದ್ದರೆ ನಾನು ಹೋಗಿ ಮನೇಲಿ ಮಾತಾಡ್ತೀನಿ ಈಗ, ಇಲ್ಲ ಅಂದರೆ ಇಲ್ಲೇ ಅದನ್ನು ಬಿಡ್ತೀವಿ. ಅದಕ್ಕೆ ನಿನ್ನ ಒಪ್ಪಿಗೆ ಕೇಳಬೇಕಲ್ವಾ?
ಅಲ್ಲ ರಾಮ್, ಮದುವೆಗೇನೋ ಒಪ್ಕೋಬೋದು, ನನಗೇನೋ ನೀವು ಇಷ್ಟನೇ. ಆದರೆ ನನಗೊಂದು ಭಯ ಇರೋದು, ನಿಮ್ಮನ್ನು ಖುಷಿ ಅಕ್ಕ ಭಾಳ ಲವ್ ಮಾಡ್ತಾ ಇದ್ದಾಳೆ, ಎಲ್ಲಿ ನಾನು ಅವಳು ಲವ್ಗೆ ಮುಳ್ಳಾಗ್ಬಿಡ್ತೀನಿ ಅನ್ನೋ ಕಾರಣಕ್ಕೆ ಅವಳ ಮೇ ನನ್ನ ಮೇಲೆ ಸಿಟ್ಟಿದ್ದಾಳೆ. ನಿಮ್ಮನ್ನು ಭಾಳ ಹಚ್ಕೊಂಡಿದ್ದಾಳೆ ಖುಷಿ ಅಕ್ಕ, ಎಷ್ಟು ಲವ್ ಮಾಡ್ತಾಳೆ ಗೊತ್ತಾ ನಿಮ್ಮನ್ನು. ಅದರಲ್ಲೂ ದೊಡ್ಡಮ್ಮ ಬೇರೆ ನಿಮ್ಮನ್ನೇ ಮದುವೆ ಮಾಡಿಸ್ಬೇಕು ಖುಷಿ ಅಕ್ಕನ ಜೊತೆ ಅಂತ ಕನಸು ಕಾಣ್ತಾ ಇದ್ದಾರೆ. ಅಂಥದ್ರಲ್ಲಿ ನಾನೀಗ ಒಪ್ಕೊಂಡ್ರೆ ಅಮ್ಮನ ಮೇಲೆ ಸಿಟ್ಟು, ನನ್ನ ಮೇಲೆ ಸಿಟ್ಟು ಆಗಿ ಮನೇಲೇ ಕಲಹಗಳು ನಡೀತಾವೆ ರಾಮ್.
ಹಾಗಂತ ನಂದಿನಿ, ನಿನ್ನನ್ನು ಇಷ್ಟಪಟ್ಟರು ಮದುವೆ ಆಗಲ್ವಾ?
ಇಲ್ಲ ರಾಮ್, ನನಗೂ ಕೂಡ ನೀವು ಇಷ್ಟನೇ. ಆದರೆ ಖುಷಿ ಅಕ್ಕ ಮದುವೆ ಆಗದೆ ನಾವೇಗೆ ಮದುವೆ ಆಗೋಣ?
ಈಗ ಎಂಗೇಜ್ಮೆಂಟ್ ಅದು ಮಾಡ್ಕೊಳ್ಳೋಣ, ಆಮೇಲೆ ಖುಷಿದು ಒಂದು ಗಂಡು ನೋಡಿ ಅವಳಿಗೂ ಹುಡುಕಿ ಮದುವೆ ಮಾಡಿಸಿ ಆಮೇಲೆ ನಾವು ಮದುವೆ ಆಗ್ಬಿಡೋಣ, ಏನಂತೀಯ?
ಖುಷಿ ಅಕ್ಕ ಒಪ್ಕೋಬೇಕಲ್ಲ, ಅವಳು ನಿಮ್ಮನ್ನೇ ಇಷ್ಟಪಡ್ತಾ ಇದ್ದಾಳೆ.
ನೋಡೋಣ, ಅವಳಿಗಂತ ಒಬ್ಬ ಹುಡುಗನ ನಾನು ಸಿಗಲಿಲ್ಲ ಅಂದರೂ ಅವಳ ಹಣೆ ಬರದಲ್ಲಿ ಒಂದು ಹೆಣ್ಣಾಗಿ ಹುಟ್ಟಿದಾಳಂದ್ರೆ ಅವಳಿಗೊಂದು ಗಂಡಂತ ಹುಟ್ಟೇ ಇರ್ತಾನಲ್ಲ, ಎಲ್ಲಿರ್ತಾನೋ ಏನೋ.
ಕಾಲೇಜ್ಗೆ ಬೇಗ ಹೋಗಬೇಕು, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ತಂಡಿಗೆ ನೋಡಿ ಎಲ್ಲರೂ ಗಾಡಿಗಳು ಹೋಗ್ತಾ ಇದ್ದಾವೆ, ನನ್ನ ಗಾಡಿ ನೋಡಿದ್ರೆ ಸ್ಟಾರ್ಟ್ ಆಗ್ತಾ ಇಲ್ಲ. ದೋಸ್ತರದು ಅದಕ್ಕೆ ಗಾಡಿ ಇಸ್ಕೊಂಡು ಬಿಲ್ಡಪ್ ತೊಗೋಬಾರ್ದು ಅನ್ನೋದು, ಡ್ರ್ ಡ್ರ್ ಅನ್ನೋದು ಚಾಲನೆ ಆಗ್ತಾ ಇಲ್ಲ.
ಏನು ಯಪ್ಪ ಅದು ನನ್ನ ಮಗನ, ಅದು ಏನು ಗಾಡಿ ಹಾರನ್ ಅಷ್ಟು ಬರ್ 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 ಅಂತ ಮಾಡತ್ತೀಯ? ಹಾಂ, ಓನಲ್ಲಿರೋ ಎಲ್ಲರೂ ಜಗಳಕ್ಕೆ ಬರ್ತಾರೆ ನೋಡಲ್ಲಿ, ಕಾಗಿನೂ ಬಡ್ಕೊಳತತೆ. ಹ್ಞೂ ಶ್ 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 ಶ್. ಇದು ರಿಯಲ್ ಆಗಿರೋ ಸೌಂಡ್ ತೊಗೊಂಡಿದ್ದೀನಿ. ಇಲ್ಲೇ ನಮ್ಮ ಹಿತ್ಲಲ್ಲೇ ಕಾಗಿ ಕಾವು ಕಾವು ಅಂತ ಇತ್ತು, ಅದಕ್ಕೆ ಮತ್ತು ಗಾಡಿಗಳು ಓಡಾಡ್ತಿದ್ವಲ್ಲ, ಅಂದ್ರೆ ನಾವು ಏರಿಯಾದಾಗ ಅದೀವಿ ಅನ್ನೋ ಥರ ಸೌಂಡನ್ನ ನಾನು ತೊಗೊಂಡಿದ್ದೀನಿ ನಿಮಗೆ. ನಾವು ಯಾರಂತ ಅನ್ಕೊಂಡ್ರಿ? ನಾನು ಬಂದ್ರಿ ಕೆಂಪಿ, ನನ್ನ ಹೆಸರು ಕೆಂಪಿ ಅಂತ. ಗಂಡ ಇರಲ್ರಿ, ನಾನು ಕೊಡೋ ಕಾಟಕ್ಕೆ ಗಂಡ ಕಿತ್ಕೊಂಡು ಹರ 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 ಅಂತ ಹೋಗ್ಬಿಟ್ಟಿರ್ತಾನ. ಇನ್ನು ಇವನು ನನ್ನ ಮಗ ರೀ. ನನ್ನ ಮಗನ ಹೆಸರು ನಿಮಗೆ ಮುಂದೆ ಗೊತ್ತಾಕೈತ್ರಿ. ಹ್ಞೂ, ಮುಂದೆ ಮುಂದೆ ಅವ್ನು ಕಾಲೇಜ್ಗೆ ಹೋಗ್ತಾನಲ್ಲ, ಅಲ್ಲಿ ಗೊತ್ತಾಕತಿ. ನಾವು ಯಾಕೆ ಈ ಕ್ಯಾರೆಕ್ಟರ್ಗಳೊಳಗೆ ಇದ್ರೊಳಗೆ ತಾಯಿಲ ತಬ್ಲಿ ಒಳಗೆ ಬಂದು ಅಂದ್ರೆ ನಿಮಗೆ ಮುಂದಿನ ಬರೋ ಎಪಿಸೋಡ್ ಒಳಗೆ ಗೊತ್ತಾಗತ್ತೆ ರೀ ನಮ್ಮದು ಯಾಕೆ ಈ ಕ್ಯಾರೆಕ್ಟರ್ ಇದ್ರೊಳಗೆ ಬಂತು ಅನ್ನೋದು. ಕ್ಲೂ ಕೊಟ್ಕೊಂತ ಹೋಗ್ತೀನಿ, ಸ್ವಲ್ಪ ಕ್ಲೂದೊಳಗೆ ನೋಡ್ಕೊಂತ ಹೋಗ್ರಿ. ಯಾಕಂದ್ರೆ ಅಲ್ಲಿ ರಾಮ್ ಮಾತಾಡಿರೋ ಸೀನ್ಗೆ ಇಲ್ಲಿ ನನ್ನ ಮಗನ ತೋರಿಸ್ತಾರೋ ಸೀನ್ಗೆ ಒಂದೇ ಲಿಂಕ್ ಆಗುತ್ತೆ. ಅದ್ರ ಮೇಲೆ ನೀವು ಗುರ್ತಾ ಇಟ್ಕೋಬೇಕು. ಬರಲ್ಲ? ಅಯ್ಯೋ ದೇವ್ರೇ ಪುಣ್ಯಾತ್ಮ, ಗಾಡಿ ಸೌಂಡ್ ಕಮ್ಮಿ ಮಾಡು ನನ್ನ ಮಗನೇ.
ನನ್ನ ಲುಕ್ಕು ಬೇರೆನೇ, ನನ್ನ ಸ್ಟೈಲು ಬೇರೆನೇ, ನನ್ನ ಮುಂದೆ ಹಿಂದೆ ಯಾರು ಹೀಗೆ ಇಲ್ಲ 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 ಇಲ್ಲ.
ಅಟ್ ಮಾತಾಡೋದು ಕಮ್ಮಿ ಮಾಡ, ಗಾಡಿನ ರೋಡ್ ನೋಡ್ಕೊಂಡು ಓಡ್ಸ, ಕೆಳಗೆ ಇಳಿಸ. ಓ ಯಪ್ಪ, ಅದನ್ನ ಗಾಡಿನ ಎಲ್ಲಾರ ಗುದ್ದಿ ಅನ್ನಕತ್ತನ್ನ. ಅಲ್ಲೋ ನನ್ನ ಮಗನ, ಇರಾವ ಒಬ್ಬನ ಮನೆಗೆ ರಾಜಪುತ್ರ, ನನ್ನ ಕುಲಪುತ್ರ ಒಬ್ಬ ಅದಿ. ಹಾಂ, ನಿನಗೆ ಒಂದೀಟ್ರ ತಿಳೋದಿಲ್ಲ ನೋಡು, ಬಾಗಲಾಗ ಮನೆ ಮೇಲೆ ಕಾಗಿ ಕಾ ಕಾ ಅಂತ ಹಚ್ಚಿ ಬಿಟ್ಟೈತಿ. ಅದೊಂದು ನಿಂದೊಂದು, ಅಯ್ಯೋ ದಗದ ಎಲ್ಲ ಹಂಗ ಕುಂತೈತಿ. ಹೋಗೋ ಕಾಲೇಜ್ಗೆ ಹೋಗು.
ಹಾಂ ಬರೋಣ ಮಾಮ್, ನಾವು ಹೋಗಿ ಬರ್ತೀವಿ ಬಾಸ್.
ಹೋಗಿ ಬಾರಪ್ಪ ನನ್ನ ಮಗನ, ಚಂದ ನಮಗೆ ಸಾಲಿ ಕಲಿ. ನೀನಾರ ಒಬ್ಬ ಚಲೋ ತಂಗಿ ಆದೆ ಅಂದ್ರೆ ಅಷ್ಟೇ ಸಾಕಲ್ಲ ನನ್ನ ಜೀವನಕ್ಕೆ.
ಆಯ್ತು ತಾಯಿ, ಎಲ್ಲ ನಿಮ್ಮ ಆಶೀರ್ವಾದ. ಬರ್ತೀನಿ ತಾಯಿ.
ಹುಷಾರೇ ಹೊಡಿಯೋ, ನೀನು ಹೋಗೋ ಸ್ಪೀಡ್ಗೆ ಎಲ್ಲಾರ ಗುದ್ದಿ ಅನ್ನತೇನ.
<laughs> ಆ ಸೀನೇ ಇಲ್ಲ ಮಾಮ್.
ಶು ಶು, ಇದೊಂದು ಹಳೆ ಕಾಗಿ ಮನೆಗೆ ಯಾರಂದ ಹೊರಗೆ ಹೋಗುವಾಗ ಶನಿಗತೆ ಇಲ್ಲಿ ಕಾ ಕಾ ಅಂತ ಇರ್ತೈತಿ.
ಹೊಸದಾಗಿ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ನನ್ನ ಡ್ರೀಮ್ ಗರ್ಲ್ ಎಲ್ಲಿರ್ತಾಳೋ, ನನ್ನ ಡ್ರೀಮ್ ಗರ್ಲ್.
ಹ್ಞೂ, ಇವನು ಹೋಗೋ ಸ್ಪೀಡ್ಗೆ ಯಾರಿಗಾರ ಗುದ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮತ್ತೆ ಇದ್ದದ್ದು ಮನೆ ಮಾರ್ಕೊಂಡು ರೊಕ್ಕ ಕೊಡೋದಾಗಿತ್ತು. ಏನು ಮಗನೋ ಏನೋ. ಬಡ ಬಡ ನಾವ್ಯಾರಂತ ತಿಳ್ಕೊಳಕ್ ಲೈಕು ಸೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರ. ಮತ್ತೆ ಹಂಗೆ ಹೋದ್ರಿ ನಾವು ಯಾರಂತ ನಾಳೆ ಹೇಳೋದೇ ಇಲ್ಲ ಮತ್ತೆ ನಾವು. <laughs> ಬರ್ರಿ, ಶಾವಿಗೆ ಉಪ್ಪಿಟ್ಟು ಮಾಡಿ ಇಬ್ರು ತಿನ್ನೋಣ. ತುಂತುರು ಅಲ್ಲಿ ನೀರು ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ഇരുಳಲ್ಲಿ ಚಂದ್ರ ಮುಳುಗಿರಲು, ಹಗಲಲ್ಲಿ ಸೂರ್ಯ ಮಿನುಗುತ್ತಿರಲು, ಬಾನುದಾರಿ ಕೆಂಪು ದಾರಿ ಪ್ರೀತಿ ನನ್ನಲ್ಲಿದೆಯು.
ನಂದಿನಿ ನಂದಿನಿ ನೀ ನಂದಿನಿ, ನನ್ನ ಬಿಟ್ಟು ಎಲ್ಲಿ ಹೋಗದಿರು. ನಂದಿನಿ ನಂದಿನಿ ನಂದಿನಿ, ನಿನ್ನ ಬಿಟ್ಟು ನಾನು ಬಾಳಿನು.
ಹೋ ನನ್ನ ಮುದ್ದಿನ ರಾಮನು ನೀವೇ, ನಿನಗಾಗಿ ಕಾಯುವ ಸೀತೆಯು ನಾನೇ, ನಮ್ಮಿಬ್ಬರ ಜೋಡಿ ಬರೆದನು ಆ ಬ್ರಹ್ಮನು, ಜೊತೆಯಾಗಿ ಎಂದು ನಾವು ಇರುವೆನು ಹೀಗೆ ಇಂದು.
ಚೆಲುವೆ ಎಲ್ಲಿರುವೆ, ಮನ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಿನ್ನ ಪ್ರೀತಿಯ.
ಹಂಸವೇ ಹಂಸವೇ ಹಾಡುವ, ಸೃಷ್ಟಿಯ ಸಂಭ್ರಮ ನೋಡುವ.
ನೇಸರ ಅಲ್ಲಿ ಆಸೆಯೂ ಇಲ್ಲಿ.
ರಾಮ್, ಹೀಗೆ ಹಾಡ್ಕೊಂತ ಕುಂದಿರ್ತೀರ, ನನಗಂತೂ ಸರಿಯಾಗಿ ಹಾಡಕ್ಕೆ ಬರಲ್ಲ, ಹತ್ತೊಂದು ಇತ್ತೊಂದು ಹಾಡ್ತಾ ಇರ್ತೀನಿ. ನಡೀರಿ, ನಾನು ಅರ್ಬೆ ಬುಟ್ಟಿ ತೊಗೊಂಬರ್ತೀನಿ. ರಾಮ್, ನೀವು ಅಲ್ಲೇ ನಿಂತ್ಕೊಳ್ಳಿ, ನಾನು ಆ ಬಟ್ಟೆನ ಒಂದು ಸ್ವಲ್ಪ ಬಡ ಬಡ ಒಗೆದು ಹಿಂಡಿ ತೊಗೊಂಡು ಬಂದುಬಿಡ್ತೀನಿ. ಮನೆಗೆ ಹೋಗೋದು ಅರ್ಬೆ ಇಲ್ಲ ಅಂದರೆ ಬೈತಾರೆ. ಹ್ಞೂ
ಹ್ಞೂ ಸರಿ ನಡಿ ನಂದಿನಿ, ನೀನು ಬಡ ಬಡ ಅರ್ಬಿ ಹಿಂಡಿ ತೊಗೊಂಬರ್ ನಡಿ, ನಾನು ನಿನ್ನ ಜೊತೆನೇ ಇರ್ತೀನಿ.
ಹ್ಞೂ ಅಮ್ಮ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಮ್ಮ ಈ ಫೋಟೋದಲ್ಲಿ. ನಾನು ಒಂದು ಮನೇಲಿ ಫೋಟೋ ಮಾಡಿಸಿ ಇಡಬೇಕು ಅಂದ್ಕೊಂಡೇನಿ, ಇಡೋಕ್ಕೆ ಆಗಿಲ್ಲಮ್ಮ. ಈ ಸಲ ಹೋದರೆ ಇಲ್ಲಿ ಕಾಪಿ ತೊಗೊಂಡು ಹೋಗಿ ನಾನು ರಾಮ್ಗೆ ಹೇಳಿ ಫೋಟೋನ ನಿನ್ನ ದೊಡ್ಡದಾಗಿ ಹಾಕಿಸ್ತೀನಮ್ಮ. ಹ್ಞೂ ಈ ರೂಮಲ್ಲಿ ಸೆಟ್ ಮಾಡಿದಾಳಲ್ಲ ನಂದಿನಿ, ಮಸ್ತ್ ಕಾಣತೈತಿ. ಹ್ಞೂ ನೀಲಾ ನೀಲಾ. ಹ್ಞೂ ಏನು ಸಂಗೀತ, ಈ ಕಡೆ ಈಗ ನೆನಪಾಯ್ತಾ? ಬಂದು ಯಾವಾಗಾತ್ ನಾನು? ಹಾಂ, ಭಾಗ್ಯನ ಮಾತಾಡ್ಸೀನಿ, ಒಳ ಪೂಜಾ ಮತ್ತು ರವಿ ಕುಡಿ ಚಾ ಮಾಡಿರು, ಚಾನು ಕುಡಿದು ಅವರು ಅಲ್ಲಿ ಮಾತಾಡ್ಕೊಂತ ಕುಂತ್ರು. ನಾನು ಅಮ್ಮನ ಫೋಟೋ ನೋಡಿರಾಯ್ತು, ಎಷ್ಟು ಚಂದ ಹಾಕ್ಸ್ಯಾರ ನೋಡೋದು ಅಂತ ಕಳ್ಸದ್ಲಾ ಭಾಗ್ಯ, ಅದಕ್ಕೆ ಬನ್ನಿ. ಅಲ್ಲ, ಒಂಚೂರು ಮನೆಗೆ ಮಂದಿ ಬಂದಾರ ಮಾತಾಡಿಸ್ಬೇಕು ಕಾತಾಡಿಸ್ಬೇಕು ಅನ್ನೋದೇನೂ ಇಲ್ಲ ನಿಮಗ. ನಿಮಗಿದೆಯಾ ನಾನು ಮಾತಾಡಿಸ್ಬೇಕನ್ನೋದು? ಯಾವಾಗ ನೋಡಿದ್ರು ನಾನು ಆಡ್ಕೊಂಡು ನಗೋದ್ರಲ್ಲಿ ಇರ್ತೀರಾ ನೀವು. ಮನೆಗೆ ಇಲ್ಲಿ ಬಂದಿದ್ದೀರಾ, ಭಾಗ್ಯನ ಮಕ್ಕೊಂಡಲ್ಲೇ ಹೋಗಿ ಮಾತಾಡ್ಸಿದ್ರಿ, ನಾನು ಮಾತಾಡ್ಸಿದ್ರಾ? ನಡಿಯಕ್ಕಂತೂ ಬರ್ತಾ ಇಲ್ಲ, ನನ್ನ ಕಾಲು ಆಗೈತೆ, ಕಾಲು ಜಾರ್ ಬಿದ್ದು ಬಚ್ಚಲ್ದಾಗ. ಅಲ್ಲ, ಒಂಚೂರಾದ್ರೂ ನಿಮಗೆ ಮಾತಾಡೋದು ಅದು ಆಯ್ತಾ? ಇಲ್ಲ, ಅವಳು ಒಬ್ಳೇ ಬೇಕಾಗಿದ್ದಾಳ. ಏನು ವಿಷಯ ಮಾತಾಡಕ್ಕೆ ಈಗ ಬಂದಿದ್ದೀರಿ ನೀವು? ಅದನ್ನೇನು ಕೇಳ್ತೀನಿ ನೀನು? ನಮ್ಮ ಮನೆಗೆ ನಾನು ಬಂದಿದ್ದೀನಿ. ಎಲ್ಲೈತೆ ನಮ್ಮ ನಿಮ್ಮ ಮನೆ? ಇಷ್ಟು ದಿನ ಆಯ್ತು ನಿಮ್ಮ ಮನೆ ನಿಮ್ಮ ಮನೆ ಅಂತೀಯಾ, ಎಲ್ಲೈತೆ ನಿಮ್ಮ ಮನೆ? ಹ್ಞೂ, ಇದು ನಂದು, ನನ್ನ ಗಂಡನ ಮನೆ. ಅಲ್ಲ, ಎಲ್ಲಿದೆ ನಿನ್ನ ಮನೆ? ನಿನ್ನ ಮನೆ ಇರೋದು ಬೆಂಗಳೂರಲ್ಲಿ. ನೀನು ಈ ರೀತಿ ಎಲ್ಲ ನಡ್ಕೊಳ್ಳೋದು ನಂಗೆ ಸರಿನಾ ಕಾಣ್ತಾ ಇಲ್ಲ ನೀಲ. ಇಲ್ಲಿ ಬಂದು ನನಗೆ ಅವಳಿಗೆ ತಂದಿಡೋದು ಸರಿ ಅನ್ಸಲ್ಲ. ನಾನೇನು ಮಾಡಿದೆ ಸಂಗೀತ ಈಗ? ಅಲ್ಲ, ನಾನೇನು ಮಾತಾಡ್ತಾ ಇದ್ದೀನಿ, ನೀನೇನು ಮಾತಾಡ್ತಾ ಇದೀಯಾ? ಮನೆಗೆ ಬಂದವ್ರನ್ನ ಮಾತಾಡ್ಸೋದು ಗೊತ್ತಿಲ್ಲ ಅಂತ ಅಷ್ಟೇ ಕೇಳಿದ್ ನಾನು. ನೀನು ಏನೇನೋ ಹೇಳ್ತಾ ಇದ್ದೀರ ಯಾಕೆ? ಅದೇನೋ ಅಲ್ಲಿ ಪೂಜಾ ಮತ್ತು ರವಿ ಮಾತಾಡ್ಕೋತಾ ಇದ್ರು, ಅದನ್ನು ಕೇಳಿಸ್ಕೊಂಡು ನಂಗೆ ಸಿಟ್ಟು ಬಂದೈತಿ. ನೀನೇನೋ ನಂದಿನಿ ಮತ್ತು ರಾಮ್ ಮದುವೆ ವಿಷಯ ಮಾತಾಡಕ್ ಬಂದಿದ್ಯಾ ಅಂತ. ಹೌದು, ಅದರಲ್ಲಿ ಏನು ತಪ್ಪಿದೆ? ನನ್ನ ಮಗನಿಗೆ ನನಗೆ ಯಾವ ಸೊಸೆ ಇಷ್ಟನೋ ಅದನ್ನ ನಾನು ಕೇಳಕ್ ಬಂದಿದ್ದೀನಿ, ಅದ್ರಲ್ಲಿ ಏನಾದರೂ ತಪ್ಪಿದ್ಯಾ? ನಿನ್ನ ಮಗಳು ನನ್ನ ಮಗನಿಗಿಂತ ಐದಾರು ವರ್ಷಕ್ಕೆ ದೊಡ್ಡೋಳು. ಹ್ಞೂ ಅವಳನ್ನ ಮಾಡಿಸ್ಕೊಂಡು ಏನು ಮಾಡಲಿ ನನ್ನ ಮದುವೆನ? ನನಗೆ ಅದು ಇಷ್ಟ ಇಲ್ಲ. ಹಂಗ ಈಗ ನಮ್ಮ ನಾದಿನಿ ಮಗಳು ಇಲ್ಲ, ನಾನು ಆಕೆನ ಬಿಟ್ಟು ಬಂದು ಇಲ್ಲಿ ನಂದಿನಿನ ಕೇಳ್ತಾ ಇದ್ದೀನಲ್ಲ, ಅದು ನಿನಗೆ ಈಗ ಅನಿಸ್ತಾ ಇಲ್ವಾ? ನನ್ನ ಮಗಳು ರಾಮ್ನ ಭಾಳ ಇಷ್ಟಪಡ್ತಾ ಇದ್ದಾಳೆ, ಆದರೆ ನೀನು ಒಂದೂ ಅವಳ ಮನಸ್ಸನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಮನಸ್ಸು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನಿದೆ ನಿನಗೆ ಗೊತ್ತು ತಾನೆ? ನಾನು ಯಾವುದೇ ವಿಷಯ ಆಗಲಿ ದೇವ್ರನ್ನ ಕೇಳಿ ಮಾಡೋದಂತ. ದೇವರು ವರ ಕೊಟ್ಟದ್ದು ನಂದಿನಿ ಬಗ್ಗೆ. ನಾನು ಮೂರು ಮಂದಿನೂ ಇಟ್ಕೊಂಡು ಕೇಳಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಯಾರ ಮೇಲೂ ಭೇದ ಭಾವ ಮಾಡೋದಿಲ್ಲ ನಾನು ನಿನ್ನಂಗೆ. ಮೂರು ಮಂದಿನ ಇಟ್ಕೊಂಡು ಕೇಳಕ್ಕೆ ಹೋದಾಗ ಮನಸ್ಸಲ್ಲಿ ದೇವರು ನಂದಿನಿನ ತೋರಿಸ್ತು, ಆಯಿತು ಅಂತ ನಾನು ಒಪ್ಕೊಂಡೆ. ಅದರಲ್ಲಿ ಏನು ತಪ್ಪಿಲ್ಲ. ನಾನು ಮಾಡೋದು ತಪ್ಪು ಅಲ್ಲ, ಯಾಕಂದ್ರೆ ಅವಳು ಒಳ್ಳೆ ಮನಸ್ಸು ಇರೋ ಹುಡುಗಿ, ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಳೆ. ನೋಡಿ, ಈಗ ಮನೆನ ಇಷ್ಟು ನೀಟಾಗಿಟ್ಟಾಳ ಅಂದ್ರೆ ಅದಕ್ಕೆ ಕಾರಣನ ನಂದಿನಿ. ನಿಮ್ಮಂಗ ಕುಂತು ತಿಂದು ನಿನ್ನ ಮಗಳು ಹೈ ಲೆವೆಲ್ಲೇ ಕಾಲೇಜ್ಗೆ ಹೋಗಿ ಬಂದಂದ್ರೆ ನಾನು ನನ್ನ ಮನೆಯನ್ನ ನಡೆಸೋದು ಭಾಳ ಕಷ್ಟ ಆಗುತ್ತೆ. ಇಷ್ಟು ಎತ್ತರಕ್ಕೆ ನನ್ನ ಮಗ ನಾನು ಕೂಡಿ ಬೆಳೆಸಿರೋದನ್ನ ಒಂದೇ ತಿಂಗಳಲ್ಲಿ ನೆಲಸಮ ಮಾಡ್ಬಿಡ್ತಾಳೆ ನಿನ್ನ ಮಗಳು. ಅಂತಾಕಿನ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋದ ಬೇಡವೇ ಬೇಡ. ಹ್ಞೂ ಹ್ಞೂ ನನ್ನ ಮಗಳು ನಿಮ್ಮನೆ ಸೊಸೆ ಆಗಲಿಲ್ಲ ಅಂದಮೇಲೆ ನೀನು ನಮ್ಮನೆಗೆ ಬರೋದು ಜರೂರತ್ತ ಅಲ್ಲ. ಸಂಗೀತಕ್ಕ, ಹ್ಞೂ ಇವಳು ಬಂದ್ಲಲ್ಲ, ಏನು ಇವಳ ಮೈಯಲ್ಲಿ ಅತ್ತೆ ದೆವ್ವ ಇದೆ ಏನು? ಏನು ಮಾತಾಡ್ತಾ ಇದೀಯ ನೀನು? ಇದು ನಿನಗೂ ಮನೆ ಅಷ್ಟೇ ಅಲ್ಲ, ನನಗೂ ಕೂಡ ಮನೆ. ಹಾಗೆ ನೀಲಾಕ್ಷಿಗೆ ಹೋಗು, ಇದು ಮನೆನೇ. ನೀನೇನು ಇಲ್ಲಿ ಬರಬೇಕು ಬಿಡಬೇಕು ಅಂತ ಕೇಳೋ ಅಧಿಕಾರ ನಿನಗಿಲ್ಲ. ಅವ್ರ ಮನೆ ಇದೆ, ಅವ್ರು ಹುಟ್ಟಿ ಬೆಳೆದ ಮನೆ ಇದೆ ಇದು. ಅವ್ರು ಬರ್ಬೋದು ಹೋಗ್ಬೋದು, ಬೇಕಾದ್ರೆ ಇಲ್ಲೇ ಇರ್ಬೋದು. ಅದನ್ನು ಕೇಳೋ ಹಕ್ಕು ನಿನಗೂ ಇಲ್ಲ, ನನಗೂ ಇಲ್ಲ. ಮಾತಾಡ್ಬೇಕಾರೆ ನ್ಯಾಲಿಗೆ ಒಂದಿಟ ಹದವಾಗಿಟ್ಕೊಂಡು ಮಾತಾಡು. ಏನು ಒಂಚೂರು ಬುದ್ಧಿನೇ ಇಲ್ಲ. ನನಗಿಂತ ದೊಡ್ಡವಳು, ಎರಡು ಮಕ್ಕಳು ತಾಯಿದಿ, ಹೆಂಗೆ ಮಾತಾಡಬೇಕು ಹೆಂಗೆ ಬಿಡಬೇಕು ಅನ್ನೋದು ಒಂದಿಟ ತಿಳಿತದೆ ನಿನಗೆ? ಮನೆಗೆ ಬಂದವ್ರ ಬಗ್ಗೆ ಯಾವ ರೀತಿ ಕೇವಲವಾಗಿ ಮಾತಾಡ್ತಾ ಇದೀಯ ನೀನು? ಹ್ಞೂ ಹ್ಞೂ ಖುಷಿ ಉಕ್ಕಿ ಕೆಳಗಿಂದ ಹಿಡಿದು ಮ್ಯಾಲಿನ ತನ ಹರಿಯಾತದ ನಿನಗ. ಅಲ್ಲ, ನಾನು ನನ್ನ ಮಗಳನ್ನ ಬೇಡ ಅಂತಂದು ನಿನ್ನ ಮಗಳನ್ನ ಮಾಡ್ಕೋತೀನಿ ಅಂತ ಬಂದವ್ರ ನಿನಗ ಮತ್ತು ಖುಷಿ ಉಕ್ಕಿ ಮನೆಗೆ ಬಂದ ನಾದ್ನಿ ಮೇಲೆ ಪ್ರೀತಿ ಉಕ್ಕಿ ಹರಿಲಿಲ್ಲ ಅಂದ್ರೆ ಇನ್ನೇನಾಕೈತಿ? ಏನು ನನ್ನ ಮಗಳನ್ನ ಮದುವೆ ಮಾಡ್ಕೋತಾನಂತ ಬಂದಾಳ ನೀಲ ಚಿಗವ್ವ? ಹೌದು, ಮತ್ತ ಅಲ್ಲಿ ರವಿ ಪೂಜಾ ಮಾತಾಡತ್ತಿದ್ರು. ಈಗ ಎಲ್ಲ ಊಟ ಪಾಠ ಆದ್ಮೇಲೆ ನಂದಿನಿ ಬಂದ್ಮೇಲೆ ಮದುವೆ ವಿಷಯ ಮಾತಾಡೋಣ, ಒಪ್ಕೊಂಡ್ರ ಇಬ್ಬರಿಗೂ ಒಪ್ಪಿಗೆ ಐತಿ ಹುಡುಗ ಹುಡುಗಿಗೆ, ಒಪ್ಕೊಂಡ್ರ ಮನ್ಯಾಗ ದೊಡ್ಡವರೆಲ್ಲ ಮಾತಾಡ್ಕೊಂಡು ಮದ್ವೆ ಇದು ಮಾಡೋಣ ಅಂತೇಳಿ. ಏನು ಹೇಳ್ತಾ ಇದ್ದಾರೆ ನೀಲ ಚಿಕ್ಕವ್ವ? ಹೌದು ಭಾಗ್ಯ, ಇದ್ರಲ್ಲಿ ಹೇಳೋದೇನೋ ಕದ್ದು ಮುಚ್ಚಿ ಏನೂ ಇಲ್ಲ. ನಮ್ಮ ಮನೆಗೆ ಬಂದಾಗ ನಂದಿನಿಗೂ ರಾಮ್ ಮೇಲೆ ಪ್ರೀತಿ ಇತ್ತು.
ಹಂಗ ರಾಮ್ಗೂ ನಂದಿನಿ ಮೇಲೆ ಪ್ರೀತಿ ಹುಟ್ಟಿದೆ. ಖುಷಿ ಅಷ್ಟೊಂದು ಮಾಡರ್ನ್ ಆಗಿದ್ರು ಅವಂಗ ಖುಷಿ ಮೇಲೆ ಪ್ರೀತಿ ಬರಲಿಲ್ಲ. ನಂದಿನಿ ಇರೋ ಇನ್ನೋಸೆಂಟ್ಗೆ ಅವಳು ಹಾಕೊಳ್ಳೋ ಬಟ್ಟೆ ಮೇಲೆ ಅವನ ಪ್ರೀತಿ ಹೆಚ್ಚಾಗ್ಬಿಟ್ಟೈತಿ. ಅದಕ್ಕೆ ಅವನು ಆದ್ರೆ ನಂದಿನಿನ ಹಾಕಿನಂದ. ನಾವು ದೇವ್ರ ಕೇಳಿದ್ವಿ, ಅವರು ನಂದಿನಿನ ಹೇಳಿದ್ರು. ಹಾಗಾಗಿ ನಾವು ಸುಮ್ಮನೆ ಈಗ ಕೇಳಿ ಹೋದ್ರಾತು ಅಂತ ನಾನು ಬಂದೆ. ಯಾಕಂದ್ರೆ ಹುಡುಗರ ಮನಸ್ಸು ಭಾಳ ಚಂಚಲ ಅಲ್ಲ. ಮೊದಲು ಕೇಳಿ ಮದುವೆಗೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿಬಿಟ್ರೆ ಅದ್ಯಾವುದೂ ಇದು ಇರಲ್ಲ. ಬೇಡ ಬೇಡ ಚಿಗವ್ವ, ಯಾಕ ಮನೇಲಿ ಮನಸ್ತಾಪಗಳು ಆಗೋದು ಬೇಡ. ಇಲ್ಲಿ ಸಂಗೀತ ಅಕ್ಕನ ಮಗಳು ಖುಷಿ ಭಾಳ ಇಷ್ಟಪಟ್ಟಾಳ ರಾಮ್ನ. ಸಂಗೀತ ಅಕ್ಕನೂ ಮೊದಲಿಂದ ರಾಮ್ನೇ ಮದುವೆ ಆಗು, ರಾಮ್ ನಿನ್ನ ಗಂಡ, ರಾಮ್ನೇ ಮದುವೆ ಆಗು, ರಾಮ ಮಾಮನೇ ಮದುವೆ ಆಗು ಅಂತ ಆ ಹುಡುಗಿ ತಲೆ ತುಂಬಿದಾಳ. ಆ ಹುಡುಗಿ ತಲೆಯಲ್ಲಿ ಮನಸ್ಸಲ್ಲಿ ಎಲ್ಲ ಈಗ ರಾಮ್ನೇ ತುಂಬಿಕೊಂಡಾನ. ಈಗ ನಾವು ಏನಾದರೂ ಬೇಡ ಅಂದ್ರೆ ಆ ಹುಡುಗಿ ಗತಿ ಏನು? ಹ್ಞೂ ಹಂಗೆ ಕೇಳು. ನಾನು ಹೇಳಿದ್ನ ಭಾಗ್ಯ, ನನ್ನ ಮಗಳ ನಿನ್ನ ಮಗಳನ್ನ ನಾನು ನನ್ನ ಮಗನಿಗೆ ತಗೋತೇನಂತ ಇಲ್ವಲ್ಲ. ನನ್ನ ಮಗ ಬಂದು ಹೇಳಿದ್ನ, ಸಂಗೀತ ಅತ್ತೆ ನಾನು ನಿಮ್ಮ ಮಗಳು ಖುಷಿನ ಮದುವೆ ಆಗ್ತೀನಿ ಅಂತ ಇಲ್ವಲ್ಲ. ಮತ್ತು ಇವರೇ ಅದನ್ನು ಅಂದ್ಕೊಂಡು ಇವರೇ ಪ್ರೀತಿ ಹುಟ್ಟಿಸ್ಕೊಂಡು ಇವರೇ ಅದನ್ನು ತೀರ್ಮಾನ ತಗೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಸೊಸೆಯಾಗಿ ಬರೋ ಹುಡುಗಿ ನನ್ನ ಮಗನಿಗೆ ಸೊಸೆ ಹೆಂಡತಿಯಾಗಿ ಬರೋ ಹುಡುಗಿ ಹೆಂಗಿರಬೇಕು ಅನ್ನೋದು ಅದು ನನ್ನ ಇಚ್ಛೆ. ನನ್ನ ಇಷ್ಟದ ಪ್ರಕಾರ ನಾನು ಮಾಡ್ತಾ ಇದ್ದೀನಿ. ಅದನ್ನು ಇನ್ನೊಬ್ಬರನ್ನ ಅನುಮತಿ ಕೇಳಿ ನಂಗೆ ಮಾಡೋ ಹಕ್ಕು ಇಲ್ಲ ಭಾಗ್ಯ. ಈಗೇನು ನಂದಿನಿನ ರಾಮ್ಗೆ ಕೊಡ್ತೀಯೋ ಇಲ್ವೋ? ಭಾಗ್ಯ, ಭಾಗ್ಯ. ಅಯ್ಯೋ ಅತ್ತೆ, ಏನತ್ತೆ? ಭಾಗ್ಯ, ನನ್ನ ಮಗಳ ಮನೆಗೆ ಸೊಸೆ ಆಗೋಕೆ ನಂದಿನಿಗಲ್ದೆ ಬೇರೆ ಯಾರಿಗೂ ಅರ್ಹತೆ ಇಲ್ಲ ಮಗ ಸೊಸೆ. ಅದಕ್ಕೆ ನಂದಿನಿನ ಆ ಮನೆ ಸೊಸೆ ಮಾಡೋಕೆ ಒಪ್ಕೋ ಭಾಗ್ಯ, ಒಪ್ಕೋ. ನಿಮಗಿಷ್ಟ ಇದೆಯಾ ಅತ್ತೆ? ಹಾಂ ಭಾಗ್ಯ, ನನಗೆ ಸಂಪೂರ್ಣವಾಗಿ ಇಷ್ಟ ಇದೆ. ನನ್ನ ಆಸೆನೂ ಅದೇ. ಯಾಕಂದ್ರೆ ನನ್ನ ಮಗಳ ಮನೇಲಿ ನಂದಿನಿ ಇದ್ರೆ ನಂದಿನಿ ಹೊಟ್ಟೆಲಿ ನಾನು ಹುಟ್ಟಿ ಬರಬೇಕು ಅನ್ನೋ ಆಸೆ ಇದೆ. ಭಾಗ್ಯ, ಇದನ್ನ ನೆರವೇರಿಸು, ನಿನ್ನ ಕೈ ಮುಗಿತೀನಿ. ಸರಿ ಅತ್ತೆ, ಆಯಿತು. ಹ್ಞೂ, ನಾನು ಬರ್ತೀನಿ. ಹಾಂ ಅತ್ತೆ. ಏನೇ ನಾನು ಮಾತಾಡ್ತಾ ಇದ್ದೇನೆ, ಸುಮ್ಮನೆ ಇದೆಯಾ? ಅಲ್ಲಿ ನೀಲ ಏನೋ ಕೇಳ್ತಾ ಇದ್ದ, ಅದನ್ನಾದ್ರೂ ಬಾಯ್ ಬಿಡು. ಮೇಲೆ ಏನು ನೋಡ್ತಾ ಇದೆಯಾ? ಅಲ್ಲಿ ಮೇಲೆ ನೀನು ಈಚೆ ಕುಣಿತಾ ಇದೆಯಾ, ಅಲ್ಲಿ ಕುಣಿತಾ ಇದೆಯಾ, ನೀ ಇಲ್ಲಿ ಕುಣಿತಾ ಇದೆಯಾ? ಚಿಗವ್ವ, ಆಯ್ತು, ನನ್ನ ಮಗಳು ನಂದಿನಿನ ನಿಮ್ಮ ಮನೆ ಸೊಸೆ ಮಾಡ್ಕೊಳಕ ನಾನು ಒಪ್ಕೊಂಡಿನಿ. ಹೌದಾ, ಬಹಳ ಖುಷಿ ಆಯ್ತು ಭಾಗ್ಯ.